ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ರಾಷ್ಟ್ರಪಿತ Mahatma Gandhi ಯವರ ಕುರಿತು ಸದಾ ಒಂದಿಲ್ಲೊಂದು ಸುಳ್ಳು ಸುದ್ದಿಗಳು ಭಾರತದಾದ್ಯಂತ ಇಂದಿಗೂ ಈ ಕ್ಷಣಕ್ಕೂ ಹರಿದಾಡ್ತಲೇ ಇರ್ತವೆ. ಬಹುಶಃ ಸ್ವಾತಂತ್ರ್ಯ ಚಳವಳಿಯ ಪ್ರಮುಖ ನಾಯಕರಲ್ಲಿ ಗಾಂಧೀಜಿಯವರ ಕುರಿತು ಹರಿದಾಡಿದಷ್ಟು ಸುಳ್ಳುಗಳು ಮತ್ತೊಬ್ಬರದಿಲ್ಲ. ಇತ್ತೀಚೆಗೆ ಗಾಂಧಿಯವರ ಕುರಿತು ಇನ್ನೊಂದು ಸುದ್ದಿ ಹರಿದಾಡ್ತಾ ಇತ್ತು. ಅದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅಸಹಕಾರ ಚಳವಳಿ ಉತ್ತುಂಗದಲ್ಲಿದ್ದಾಗ Mahatma Gandhi ಯವರು ತಮ್ಮ ವೈಯಕ್ತಿಕ ನಿರ್ವಹಣೆಗಾಗಿ ನೂರು ರೂಪಾಯಿ ಪಿಂಚಣಿ ಅಥವಾ ಭತ್ಯೆಯನ್ನ ಪಡೀತಾ ಇದ್ರು ಎಂಬಂತಹ ಪ್ರತಿಪಾದನೆಯ ಪತ್ರವೊಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಬಲಪಂಥೀಯ ಇತಿಹಾಸಕಾರ ಮತ್ತು ಲೇಖಕ ಡಾಕ್ಟರ್ ವಿಕ್ರಮ್ ಸಂಪತ್ ಎಂಬುವರು ಈ ಸುದ್ದಿಯನ್ನ ಹಂಚಿಕೊಂಡಿದ್ರು. ಈ ಕುರಿತು ಸತ್ಯಶೋಧನೆಯನ್ನ ನಡೆಸಿದಾಗ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಗಾಂಧಿಯವರು ಯರವಾಡ ಜೈಲಿನಲ್ಲಿದ್ರು. ಆಗ ಪ್ರತಿ ಕೈದಿಗೂ ಆಹಾರ ಮತ್ತು ಇತರ ನಿರ್ವಹಣೆಗಾಗಿ ಬಜೆಟ್ ಅನ್ನ ನಿರ್ಧರಿಸಲಾಗಿತ್ತು. ಅದೇ ರೀತಿ Gandhiji ಕೂಡ ತಿಂಗಳಿಗೆ ನೂರು ರೂಪಾಯಿ ನಿಗದಿಯನ್ನ ಮಾಡಲಾಗಿತ್ತು. ಆದ್ರೆ Mahatma Gandhi ಯವರು ಇದನ್ನ ನಿರಾಕರಿಸಿ ಸಾವಿರದ ಒಂಬೈನೂರ ಮೂವತ್ತರ ಮೇ ಹತ್ತರಂದು ಗೃಹ ಇಲಾಖೆಯ ಮೇಜರ್ ಇ ಡೊಯ್ಲೆ ಅವರಿಗೆ ಪತ್ರವನ್ನ ಬರೆದಿದ್ರು. ಅದರಲ್ಲಿ, ನೀವು ನನಗೆ ಎಲ್ಲಾ ಸೌಲಭ್ಯ ನೀಡಲು ಪ್ರತಿಪಾದಿಸ್ತಾ ಇದ್ದೀರಿ, ಆದ್ರೆ ಅದ್ಯಾವುದರ ಅಗತ್ಯವೂ ನನಗಿಲ್ಲ. ನನ್ನ ಪ್ರಕಾರ ಇಲ್ಲಿ ಹಸಿವಿನಿಂದ ಮಲಗುವ ಲಕ್ಷಗಟ್ಟಲೆ ಜನರಿದ್ದಾರೆ. ಅವರ ಪಾಲನ್ನು ಕಡಿತಗೊಳಿಸಿದ ನಂತರ ಅಂತಹ ಬಜೆಟ್ ಅನ್ನ ನಮಗೆ ನೀಡಲಾಗ್ತಾ ಇದೆ. ಜೈಲಿನಲ್ಲಿ ಮಾಡುವ ಈ ರೀತಿಯ ಭೇದ ಭಾವದ ಕುರಿತು ನನ್ನ ವಿರೋಧವಿದೆ. ಎ ಗ್ರೇಡ್ ಕೈದಿ, ಬಿ ಗ್ರೇಡ್ ಕೈದಿ, ಸಿ ಗ್ರೇಡ್ ಕೈದಿ ಎಂದು ಮಾಡಿರುವ ವರ್ಗೀಕರಣಕ್ಕೆ ನೀಡಿರುವ ವಿವಿಧ ಸೌಲಭ್ಯವನ್ನ ನಾನು ಒಪ್ಪೋದಿಲ್ಲ ಎಂದು ಗಾಂಧಿಯವರು ತಮ್ಮ ಪತ್ರದಲ್ಲಿ ಬರೆದಿದ್ರು ಮತ್ತು ಸ್ಪಷ್ಟವಾಗಿ ತಮಗೆ ನೀಡುವ ಪಿಂಚಣಿಯನ್ನ ನಿರಾಕರಿಸಿದ್ರು. ಲೇಖಕ ಮತ್ತು ಇತಿಹಾಸಕಾರ ಅಶೋಕ್ ಪಾಂಡೆ ಅವರು ಈ ಕುರಿತು ಸ್ಪಷ್ಟನೆಯನ್ನು ನೀಡಿ ವಿಡಿಯೋ ಒಂದನ್ನ ಹಂಚಿಕೊಂಡಿದ್ದು, ಅದರಲ್ಲಿ ಗಾಂಧಿ ಬ್ರಿಟಿಷರಿಂದ ಪಿಂಚಣಿ ಪಡೆದಿದ್ದಾರೆಯೇ ಸತ್ಯ ನೋಡಿ ಎಂಬ ಪೋಸ್ಟ್ನೊಂದಿಗೆ ಇದೇ ವಿಡಿಯೋವಿನ ಯೂಟ್ಯೂಬ್ ಲಿಂಕ್ ಸಹ ಹಂಚಿಕೊಂಡಿದ್ದಾರೆ. ಗಾಂಧಿಯವರನ್ನ ಅವರ ಅನೇಕ ಸಹಚರರೊಂದಿಗೆ ಬಂಧಿಸಲಾಗಿತ್ತು. ಅವರಿಗೆ ಸರ್ಕಾರವು ನೂರು ರೂಪಾಯಿ ಜೈಲು ಭತ್ಯೆಯನ್ನ ನೀಡಿತ್ತು. ಅದನ್ನ ಬಾಪು ತಿರಸ್ಕರಿಸಿದ್ರು ಅಂತ ಅಶೋಕ್ ಕುಮಾರ್ ಪಾಂಡೆ ಅವರು ಗಾಂಧಿ ಪಿಂಚಣಿ ತೆಗೆದುಕೊಂಡಿದ್ದಾರೆ ಎಂಬ ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಆದ್ದರಿಂದ British ಸರ್ಕಾರವು ಗಾಂಧೀಜಿಯವರಿಗೆ ಪಿಂಚಣಿ ನೀಡ್ತಾ ಇತ್ತು ಎಂದು ಪ್ರತಿಪಾದಿಸುವವರ ಹೇಳಿಕೆ ಸಂಪೂರ್ಣವಾಗಿ ಸುಳ್ಳಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.